ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಲಬದ್ಧತೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಪ್ರಮುಖವಾಗಿರ್ತಕ್ಕಂಥ pranayama ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮಲಬದ್ಧತೆ ಹೆಚ್ಚಾಗಲಿಕ್ಕೆ ಮೂಲ ಕಾರಣ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ತಡವಾಗಿ ಮಲಗಿ ತಡವಾಗಿ ಏಳೋದು, ದುಶ್ಚಟಗಳನ್ನು ಮಾಡೋದು ಹಾಗೂ ಫೈಬರ್ ಇಲ್ಲದೆ ಇರತಕ್ಕಂಥ ಆಹಾರವನ್ನು ತಿನ್ನೋದು. ಏನಂತ ಹೇಳಿದ್ರೆ ಎಲ್ಲ ಕಾರಣಗಳಿಂದಾಗಿ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗ್ತದೆ. ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್, ನಮ್ಮ ಶರೀರಕ್ಕೆ ಶ್ರಮನೇ ಇಲ್ಲ. ಶರೀರದ ಜೀವಕೋಶಗಳಿಗೆ ಒಂದೇನು ಬೇಕಂತಂದರೆ ಆ್ಯಕ್ಟಿವ್ನೆಸ್ ಬೇಕಾಗ್ತದೆ. ಅದಕ್ಕೇನು ಬೇಕು, ಶರೀರಕ್ಕೆ ಕೆಲವೊಂದಿಷ್ಟು ನಿಗದಿತವಾಗಿರ್ತಕ್ಕಂಥ ಒಂದು ಶ್ರಮನಾದರೂ ನಾವು ಹಾಕಬೇಕಾಗ್ತದೆ. ಇಲ್ಲಾಂದರೆ ಏನಾಗ್ತದೆ, ಶರೀರ ಜಡ ಆಗ್ತದೆ. ಈ ಶರೀರದ ಜಡತ್ವದಿಂದನೂ ಕೂಡ ಇಂತಹ ಸಮಸ್ಯೆಗಳು ಹೆಚ್ಚಾಗ್ತದೆ. ಎಲ್ಲ ಕಾರಣದಿಂದ ಬಂದಿರತಕ್ಕಂಥ ಈ ಸಮಸ್ಯೆಗೆ ನಾವೇನು ಮಾಡ್ತೇವೆ, ಹಲವಾರು ಹೊಟ್ಟೆ ಶುದ್ಧೀಕರಣಕ್ಕೆ ಔಷಧಿಯನ್ನು ತೆಗೆದುಕೊಳ್ತೇವೆ. ಆದರೆ ಆ ಔಷಧಿಯನ್ನು ತೆಗೆದುಕೊಳ್ಳೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಅದು ತಾತ್ಕಾಲಿಕ ಪರಿಹಾರ ಆಗ್ತದೆ. ಆದರೆ ಮುಖ್ಯವಾಗಿ ನಮ್ಮ ಕರುಳಿನ ಭಾಗದಲ್ಲಿರ್ತಕ್ಕಂಥ ವಾತದ ಸಮತೋಲನವಾದರೆ ಆ ಒಂದು ಸಮಸ್ಯೆಗೆ ಪರಿಪೂರ್ಣ ಪರಿಹಾರ ಸಿಗ್ತದೆ. ನಮ್ಮ ಕರುಳಿನ ಭಾಗದಲ್ಲಿರ್ತಕ್ಕಂಥ ವಾತದ ಒಂದು ಸ್ಥಾನಗಳು ಅಂತ ನಾವು ಸರಿಯಾಗಿ ಅವುಗಳನ್ನ ತಿಳ್ಕೋಬೇಕು. ನಮ್ಮ ಹೊಕ್ಕಳಿನ ಸುತ್ತಲೂ ಕೂಡ ಸಮಾನ ವಾಯು ಇರ್ತದೆ, ಹೊಕ್ಕಳಿನ ಕೆಳಭಾಗದಲ್ಲಿ ಅಪಾನ ವಾಯು ಇರ್ತದೆ, ಅದರ ಮೂಲ ಸ್ಥಾನ ಅದು. ಆ ಒಂದು ಸಮಾನ ವಾಯು ಅಪಾನ ವಾಯು ಕ್ರಿಯಾಶೀಲವಾಯಿತು ಅಂತ ಹೇಳಿದ್ರೆ ನಮ್ಮ ಅಜೀರ್ಣದ ಸಮಸ್ಯೆ ಗುಣ ಆಗ್ತದೆ, ಮಲಬದ್ಧತೆ ಸಮಸ್ಯೆ ಗುಣ ಆಗ್ತದೆ. ಸಮಾನ ವಾಯುವಿನಿಂದ ಅಜೀರ್ಣದ ಸಮಸ್ಯೆ, ಅಪಾನ ವಾಯುವಿನಿಂದ ಮಲಬದ್ಧತೆ ಸಮಸ್ಯೆನ ಗುಣ ಮಾಡ್ಕೋಬೋದು. ಈ ಒಂದು ಸಮಾನ ವಾಯುವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗೆ, ಅಪಾನ ವಾಯುವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗೆ, ಆ ವಾಯುಗಳನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳಿಕ್ಕೆ pranayama ನೇ ದೊಡ್ಡ ಶಕ್ತಿ. ಅದಕ್ಕಾಗಿ ಆ ಒಂದು pranayama ವನ್ನು ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ. ಸಮಾನ ಮುದ್ರೆಯಲ್ಲಿ ನೋಡಿ, ಈ ಮುದ್ರೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಸ್ಪೂನಿಂದ ಆಹಾರ ತಿಂತಾ ಇದ್ದೇವೆ. ಆ ಸ್ಪೂನಿಂದ ಆಹಾರ ತಿಂದರೆ ಸಮಾನ ಮುದ್ರೆ ಆಗೋದಿಲ್ಲ. ಇಲ್ಲಿ ಅಗ್ನಿ, ವಾಯು, ಆಕಾಶ, ಆಮೇಲೆ ಪೃಥ್ವಿ, ಜಲತತ್ವ, ಇವೆಲ್ಲ ತತ್ವಗಳು ಕೂಡ ನಮ್ಮ ಕೈಯಲ್ಲಿದ್ದಾವೆ. ಆ ಒಂದು ತತ್ವಗಳನ್ನು ನಾವು ಸಮ್ಮಿಲನಗೊಳಿಸ್ಕೊಂಡು ನಾವೇನು ಮಾಡ್ತಿದ್ವಿ, ಹಿಂದೆ ಕೈಯಿಂದ ಪ್ರಸಾದ ಮಾಡ್ತಾ ಇದ್ವಿ. ಈಗೇನಾದರೆ ಸ್ಪೂನ್ ಬಂದಿದ್ದಾವೆ, ಅದರಿಂದನೇ ಅಜೀರ್ಣದ ಸಮಸ್ಯೆ. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಪ್ರಸಾದ ಮಾಡ್ತಾ ಇದ್ದೀವಿ, ಅದು ಕೂಡ ಅಜೀರ್ಣದ ಸಮಸ್ಯೆ ಕಾರಣ. ಅದಕ್ಕಾಗಿ ಮತ್ತೆ ನಾವು ಬ್ಯಾಕ್ ಟು ಪೆವಿಲಿಯನ್. ಈಗ ನಾವು ಎಲ್ಲಿದ್ದೇವೆ? ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿದ್ದೇವೆ. ಅದರಿಂದ ಭಾರತೀಯ ಸಂಸ್ಕೃತಿಗೆ ಬಂದಾಗ ಮಾತ್ರ ನಮ್ಮ ಆರೋಗ್ಯದ ಒಂದು ಉಳಿವು, ನಮ್ಮ ಜೀವನದ ಒಂದು ರಕ್ಷಣೆ ಆಗ್ತದೆ ಹೊರತು ಅದನ್ನು ನಾವು ಮರೆತರೆ ಭಾಳ ಸಮಸ್ಯೆಗಳಿಗೆ ನಾವು ಗುರಿಯಾಗಬೇಕಾಗ್ತದೆ. ಅದಕ್ಕೆ ಕೆಳಗಡೆ ಕುತ್ಕೊಂಡು ಪ್ರಸಾದ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈ ನೀವು ಸ್ಪೂನ್ ಬಳಸಬಾರ್ದು. ಏನು ಮಾಡ್ತಾರೆ ಕೆಲವು ಜನ, ಸ್ಪೂನಿಂದ ತಿನ್ಬೇಕಾದ್ರೆ ಅದು ಬಿಸಿ ಇದೆಯೋ ಅಥವಾ ತುಂಬ ಖಾರ ಇದು ಏನಿದೆ ಅಂತ ಹೇಳಿದ್ರೆ ಬಿಸಿ ಇದೆಯೋ ಅಥವಾ ತಂಪಿದೆಯೋ ಅಂತಕ್ಕಂಥದ್ದೇ ಗೊತ್ತಾಗೋದಿಲ್ಲ. ಕೈಯಿಂದ ಪ್ರಸಾದ ಮಾಡಿದಾಗ ಅದು ಬಿಸಿ ಗೊತ್ತಾಗ್ತದೆ ನಮಗೆ. ಸ್ಪೂನಿಂದ ಪ್ರಸಾದ ಮಾಡಿದಾಗ ಒಂದೊಂದ್ಸಲಿ ಜಾಸ್ತಿ ಬಿಸಿ ಇರೋದನ್ನ ತಿಂದಾಗ ನಮ್ಮ ಆ ಫುಡ್ ಪೈಪ್ ಏನಾಗುತ್ತೆ, ಸುಡ್ತಾ ಹೋಗುತ್ತೆ. ಅದರಿಂದನೂ ಕೂಡ ಹೈಪರ್ ಅಸಿಡಿಟಿ ಹೆಚ್ಚಾಗ್ತದೆ. ಅದಕ್ಕೆ ಕೈಯಿಂದನೇ ಪ್ರಸಾದ ಮಾಡೋದ್ರಿಂದ ಶರೀರದಲ್ಲಿರ್ತಕ್ಕಂಥ ಪಂಚಮಹಾಭೂತಗಳು ಕ್ರಿಯಾಶೀಲವಾಗ್ತವೆ. ಕೆಳಗಡೆ ಕೂತ್ಕೊಂಡು ಕೈಯಿಂದ ಪ್ರಸಾದ ಮಾಡೋದು, ಇದರಿಂದ ಏನಾಗ್ತದೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಕೆಲವು ಜನರಿಗೆ ಅಜೀರ್ಣದಿಂದನೇ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗ್ತಾ ಇರ್ತದೆ. ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿದ್ದಾಗ ಮತ್ತೆ ಅಪಾನವಾಯುವನ್ನು ನಾವು ಕ್ರಿಯಾಶೀಲಗೊಳಿಸ್ಲಿಕ್ಕಾಗಿ ನಾವು ಅಪಾನ ಮುದ್ರೆಯನ್ನು ಮಾಡೋದು. ಈ ಸಮಾನ ಮುದ್ರೆಯಲ್ಲಿ ಕಪಾಲಭಾತಿ ಮಾಡಿದಾಗ ಡೈಜೆಷನ್ ಚೆನ್ನಾಗಾಗುತ್ತೆ. ಕಪಾಲಭಾತಿ ಮಾಡೋದು ಹೇಗೆ ಅಂದರೆ, ಉಸಿರು ಹೊರಗಡೆ ಬಿಟ್ಟಾಗ ಹೊಟ್ಟೆ ಒಳಗೆ ಹೋಗುತ್ತೆ. ಹೀಗೆ. ಮತ್ತೆ ಅಪಾನ ಮುದ್ರೆ, ಈ ಮುದ್ರೆಯನ್ನು ಮಾಡೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಗುಣ ಆಗುತ್ತೆ. ಮಲಬದ್ಧತೆಯ ಸಮಸ್ಯೆಗೆ ಮೂಲ ಕಾರಣನೇ ಅಪಾನವಾಯುವಿನ ನಿಶಕ್ತಿ. ಈ ಮುದ್ರೆಯನ್ನು ಮಾಡಿ ನೀವು ಕಪಾಲಭಾತಿ ಮಾಡಿ ಅಪಾನವಾಯು ಸಶಕ್ತವಾಗುತ್ತೆ, ಕ್ರಿಯಾಶೀಲವಾಗುತ್ತೆ. ಹೀಗೆ ಈ ಅಭ್ಯಾಸವನ್ನು ಮಾಡಬೇಕು. ಇದರಿಂದಾಗಿ ನಿಮ್ಮ ಅಪಾನ ವಾಯು ಕ್ರಿಯಾಶೀಲವಾಗುತ್ತೆ, ನಿಮ್ಮ ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ವಾಯು ಕ್ರಿಯಾಶೀಲವಾಗದೆ ನಾವೆಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಮ್ಮ ಮಲಬದ್ಧತೆ ಸಮಸ್ಯೆನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಅಸಾಧ್ಯ ಆಗುತ್ತೆ. ಏನೇ ಔಷಧಿ ತೆಗೆದುಕೊಂಡಿರೋದು ಕೂಡ ಅದು ಏನಾಗ್ತದೆ, ತಾತ್ಕಾಲಿಕ ಪರಿಹಾರ. ಈ pranayama ಮಾಡೋದೇ ಇದಕ್ಕೆ ಶಾಶ್ವತ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಪ್ರಾಣಾಯಾಮವನ್ನು ಕಿಡ್ನಿ ಸಮಸ್ಯೆ, ಹೃದಯ ಸಮಸ್ಯೆ ಇರೋರು ನಿಧಾನವಾಗಿ ಮಾಡಬೇಕು. ಋತುಸ್ರಾವದಲ್ಲಿ ಹೆಣ್ಣುಮಕ್ಕಳು ಮಾಡುವಂಗಿಲ್ಲ ಹಾಗೂ ಗರ್ಭಿಣಿ ಸ್ತ್ರೀಯರು ಮಾಡೋಂಗಿಲ್ಲ. ಉಳಿದಂತೆ ಎಲ್ಲರೂ ಮಾಡ್ಬೋದು. ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಇದರ ಅಭ್ಯಾಸವನ್ನು ಒಂದು 15-20 ನಿಮಿಷ, ಒಂದು 10 ನಿಮಿಷ ಸಮಾನ ಮುದ್ರೆಯಲ್ಲಿ, ಒಂದು 10 ನಿಮಿಷ ಅಪಾನ ಮುದ್ರೆಯಲ್ಲಿ ಈ pranayama ಮಾಡೋದ್ರಿಂದ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ದೊರಕ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು 5-5 ದಿವಸದ ಶಿಬಿರ ಮಾಡ್ತೇವೆ. ಈ ಶಿಬಿರದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಆಹಾರ ಪದ್ಧತಿ, ಜೀವನ ಕ್ರಮ ಹಾಗೂ yoga, ಮುದ್ರೆ, ಧ್ಯಾನ ಇವುಗಳನ್ನೆಲ್ಲ ಹೇಳಿಕೊಡ್ತೇವೆ. ಆ ಶಿಬಿರಕ್ಕೆ ತಾವು ಭಾಗವಹಿಸೋದ್ರ ಮೂಲಕ ತಮ್ಮ ಆರೋಗ್ಯ ರಕ್ಷಣೆಯನ್ನು ಮಾಡ್ಕೊಳ್ಬೋದು. ಆಸಕ್ತರು ತಾವು ಸಂಪರ್ಕ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.